ಆರ್ಗನೈಸೇಷನ್, ರಾಜಕೀಯ ಇಲ್ಲ ಇದರಲ್ಲಿ. ಅಂಡ್ ಆಲ್ಸೋ ನಾನ್ ರಿಲಿಜಿಯಸ್, ಜಾತಿಯಲ್ಲ ಇದು, non political, non religious organisation Rotarians. ಈಗ ಇಲ್ಲಿ it is ನಾನು ಆರ್ಗನೈಸೇಷನ್. ನಲವತ್ತಾರು ಸಾವಿರ ಮೆಂಬರ್ ಕ್ಲಬ್ಸ್ ಇದೆ ನೋಡಿ, forty six thousand member clubs around the globe. ನಲವತ್ತಾರು ಸಾವಿರ, ಹತ್ತೊಂಬತ್ತು ಲ್ಯಾಕ್ ಮಿಲಿಯನ್ ಅಂದರೆ ಒನ್ ಪಾಯಿಂಟ್ ನೈನ್ ಮಿಲಿಯನ್ ಅಂದರೆ ಸುಮಾರು ಇಪ್ಪತ್ತು ಲಕ್ಷ ಜನ ಮೆಂಬರ್ಶಿಪ್ ಆಗಿದೆ in the country, in the in the world, sorry, members ಆಗಿರ್ತಕ್ಕಂಥದ್ದು. ಇದು ಫಾರ್ಮೇಷನ್ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಐದರಲ್ಲಿ. ಇವತ್ತು ನಾವು two thousand twenty five twenty four twenty five ಅಲ್ಲಿದ್ದೀವಿ. ಎಷ್ಟು ವರ್ಷ ಆಯಿತು ಲೆಕ್ಕ ಹಾಕ್ಕೊಂಬಿಡಿ ದಯವಿಟ್ಟು. ಈ ಕಾರ್ಯಕ್ರಮಗಳ ಇದು ಒಂದೊಂದು ಸರ್ತಿ ಒಂದು ವರ್ಷ ಇರ್ತಾರೆ, ಎರಡು ವರ್ಷ ಇರ್ತಾರೆ, ಮೂರು ವರ್ಷ. ಅವರೆಲ್ಲ ಅವರ ಕಾನ್ಸ್ಟಿಟ್ಯೂಷನ್ ಏನಿದೆ, ರೊಟೇರಿಯನ್ ಕಾನ್ಸ್ಟಿಟ್ಯೂಷನ್ಸ್ ಏನಿದೆ, ಆ ಪ್ರಕಾರ ನಡ್ಕೊಂಡು ಹೋಗುವಂಥದ್ದು ರೋಟರಿ ಸಂಸ್ಥೆ. ಇದು ಒನ್ ಆಫ್ the ಏನು ರೋಟೇರಿಯನ್ಸ್ ಏನು ಅಂದರೆ ಲಾರ್ಜೆಸ್ಟು ಇದು ದೇಶದಲ್ಲಿ, ಈ ಪ್ರಪಂಚದಲ್ಲಿ ಲಾರ್ಜೆಸ್ಟ್ ಆರ್ಗನೈ ಸರ್ವಿಸ್ ಆರ್ಗನೈಸೇಷನ್, ಸೇವೆ ಮಾಡುವಂಥ ಆರ್ಗನೈಸೇಷನ್. ಅರ್ಥ ಆಯ್ತಲ್ಲ? Largest organisation is Rotarians in the con in the in the whole of in the whole in the world it's. ಇದು to provide service to others ಅಂದರೆ ಬೇರೆಯವ್ರಿಗೆ ಸೇವೆ ಮಾಡುವಂಥ. ಸರ್ವಿಸ್ is god ಅಂತ ಹೇಳ್ತಾರೆ, ಸೇವೆ ದೇವರು ಅನ್ನೋದು. The to provide service to others, integrity and good will and peace. ನೋಡಿ ಹೇಗಿದೆ.
ಅಧ್ಯಕ್ಷ ಮುನಿರಾಜು ಈ ವರ್ಷ, ಮತ್ತೆ ಸೆಕ್ರೆಟರಿ ಬಚ್ಚಣ್ಣವ್ರಾಗ್ಬೋದು, ನೆಕ್ಸ್ಟ್ ವರ್ಷ ನಮ್ಮ ಲಾಯರು ಸುಬ್ರಹ್ಮಣ್ಯ ಅವರಾಗ್ಬೋದು, ಸುರೇಂದ್ರ ಆಗ್ಬೋದು, ಆರ್ ಟಿ ಸಿ ಗೋವಿಂದರಾಜ್ ಆಗ್ಬೋದು, ವಿಶೇಷವಾಗಿ ಸುರೇಶ್ ಈ ಕಾಲೇಜಲ್ಲಿ ಸಿ ಡಿ ಸಿ ಮೆಂಬರು, ಮತ್ತು ನಮ್ಮ ನಟರಾಜ್ ಅವರಾಗ್ಬೋದು, ಮುನಿರಾಜು ಆಗ್ಬೋದು, ನಮ್ಮ ಎಲ್ಲ ಪ್ರಾಂತ ಎಲ್ಲರೂ ಸೇರಿ, ಯಾಕೆಂದರೆ ಟೈಮ್ ಅಭಾವ ಇರೋದ್ರಿಂದ. ಮತ್ತೆ I T I ಕಾಲೇಜಿಗೆ ತಂದರು. ಒಂದೇ ಒಂದು ವಿಷಯ ಹೇಳ್ತೀನಿ, I T I college ತರಬೇಕು ನಾನು ಲೇಬರ್ ಮಿನಿಸ್ಟರ್ ಆದಾಗ ಅಂತ ಅವ್ರ ಗುರಿ ಇತ್ತು. ಅವಾಗ ಹೇಳಿದ್ರು, ಇಲ್ಲ ನಾನು ಹೊಸಕೋಟೆ ತಾಲೂಕು ತರಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಟ್ರೇಡ್ ಇದೆ ಅಷ್ಟು ಟ್ರೇಡ್ ಕೂಡ ತೊಗೊಂಬಂದೆಲ್ಲ ನಾವು ಈಗ ದೇವಲಾಪುರ ದುನ್ಸಂದ್ರ ಕ್ರಾಸಲ್ಲಿದೆ. ಮೂರುವರೆ ಕೋಟಿ ರೂಪಾಯಿ ಅವತ್ತಿನ ದಿವಸ ಬಜೆಟಲ್ಲಿ ಕೊಟ್ಟು, ಪ್ಲಸ್ ಎರಡು ಎರಡೂವರೆ ಎಕರೆ ಜಮೀನು ಕೊಡಿಸಿ ಅದನ್ನು ಮಾಡಿಕೊಟ್ರು. ಆಮೇಲೆ ಇನ್ನೊಂದು, ಕಾರ್ಮಿಕರ ಮಕ್ಕಳು ಯಾರಿದ್ದೀರಿ, ಲೇಬರ್ ಮಿನಿಸ್ಟರ್ ಇದ್ದಾಗ ಬರೀ ಎರಡು ಲಕ್ಷ ರೂಪಾಯಿ ಇತ್ತು. ಕಿಡ್ನಿ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಯಾವ್ಯಾವ ಡಿಸೀಸ್ ಇದೆ ಕಾರ್ಮಿಕರ ಮಕ್ಕಳಿಗೆ. ಬಚ್ಚೇಗೌಡರು ಸಾಹೇಬರು ಬಂದು ಕುತ್ಕೊಂಡು ಕರೆದ್ರು, ಎಲ್ಲ ಎಲ್ಲ ಕಮಿಷನರ್ಗಳನ್ನ ಸೆಕ್ರೆಟರಿಗಳೆಲ್ಲ ಕರೆದು ಎಷ್ಟು ಕೊಡ್ತಾ ಇದ್ದೀರಾ ಅವರಿಗೆ ಮಕ್ಕಳಿಗೆ ಅಂತ ಹೇಳಿದ್ರು ಹಾಸ್ಪಿಟ್ಲಲ್ಲಿ ಅಂದರು. ಇಲ್ಲ ಸರ್ ಎರಡು ಲಕ್ಷ ಅಂದ. ಯಾಕ್ರಿ ಅವ್ರ ದುಡ್ಡು? ಅವತ್ತಿನ ದಿವಸ ನನಗೆ ತಿಳಿದ ಮಟ್ಟಿಗೆ ಸಾವಿರದ ಎಂಟುನೂರ ಐವತ್ತು ಕೋಟಿ ಇತ್ತು. ಎಲ್ಲ ಯಾರಿಗೂ ಬಡ್ಜೆಟ್ ಇರಲಿಲ್ಲ. ಎಲ್ಲ ಮಂತ್ರಿಗಳು ಸಿ ಎಂ ಅವ್ರು ಹೇಳ್ತಾ ಇದ್ರು, ಬಚ್ಚೇಗೌಡ್ರೆ ಸಾವ್ಕಾರರು ಇದ್ರೊಳಗಡೆ ಲೇಬರ್ ಮಿನಿಸ್ಟರ್ ಅಂತ. ಲೇಬರ್ ಮಿನಿಸ್ಟರ್ ಅಂತಂದು ಯಾರೂ ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಬಚ್ಚೇಗೌಡರಿಗೆ ಕೊಡಬೇಕಂತ ಕೊಟ್ಟು ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇವತ್ತು ಹತ್ತು ಐದು ಕೋಟಿ ಆಗಲಿ, ಮೂರು ಕೋಟಿ ಆಗಲಿ, ಎಷ್ಟೇ ಆಗಲಿ ಲೇಬರ್ ಮಕ್ಕಳಿಗೆ ನೀವು ಕೊಡಿ ಅಂತೇಳಿ ಆದೇಶ ಮಾಡಿದಂಥ ಏಕೈಕ ಕರ್ನಾಟಕದಲ್ಲಿ ಏನಾರ ಇದ್ರೆ ಅದು ಬಚ್ಚೇಗೌಡರು ಸಾಹೇಬರು. ಆಮೇಲೆ ನಾನು ಬಂದೆ, ಸುರೇಶ್ ನಾನು ಕೇಳಿದ್ರು, ಅಣ್ಣ ನಮ್ಮ ಕಾಲೇಜ್ಗೆ ಇದನ್ನ ಹೈ ಕ್ಯಾಂಪ್ ಮಾಡಬೇಕು, ನೈಟ್ ಕ್ಯಾಂಪ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕಿಂತ ಮುಂಚಿತವಾಗಿ ಅಣ್ಣ ನಮ್ಮ ಕಾಲೇಜಲ್ಲಿ ಹಳೆಯ ಕಾಲೇಜಲ್ಲೆಲ್ಲ ಇದು ಗಾರೆ ಹಾಕಿರೋದು, ಅದಕ್ಕೋಸ್ಕರ ನಮಗೆ ರೋಟ್ರಿ ಕಡೆಯಿಂದ ಏನಾದರೂ ಕೊಡಿಸ್ಕೊಡಿ ಅಂತ ಹೇಳಿದ್ರು. ನಾನು ಪ್ರೆಸಿಡೆಂಟ್ ಬಜ ಇವರು ಮುನ್ರಾಜು ಮತ್ತು ಬಚ್ಚಣ್ಣ ಮೂರು ಜನ ಬಂದ್ವಿ. ಇಮಿಡಿಯೇಟ್ಲಿ ಮಾತಾಡ ಮೂರು ಪ್ರಾನ್ಸಿಪಾಲ್ ಕೂಡ ಇದ್ದರು ಅವರು, ಮತ್ತು ನಮ್ಮ ಲೆಕ್ಚರರ್ಸು ನಮ್ಮ ನಾಲ್ಕೈದು ಜನ ಇದ್ದರು. ಹೇಳಿ ಮೂರು ದಿವಸಕ್ಕೆ ಇಲ್ಲಿ ಐದು ಸಾವಿರ ಸ್ಕ್ವೇರ್ ಫೀಟ್ ನಾವು ತೊಗೊಂಬಂದಿಲ್ಲಿ ಡಂಪ್ ಮಾಡಿಸಿ ಸುರೇಶ್ ಕಡೆಯಿಂದ. ಅದನ್ನು ಶರತ್ ಬಚ್ಚೇಗೌಡರು ಬರ್ತಾರೆ, ಅದೊಂದು ಕಾರ್ಯಕ್ರಮ ಮಾಡಬೇಕು. ಅದಕ್ಕೆ ನಾನು ಬೆಳಗ್ಗೆ ಕೇಳಿದೆ, ಯಾಕಪ್ಪ ಸೇರಿಸಿಲ್ಲ, ಅಣ್ಣವ್ರು ಬರಲಿ ಅಣ್ಣ ಅದನ್ನು ಸೇರ್ಸೋಣ ಅಂತ ಹೇಳಿದ್ದಾರೆ. ಇವತ್ತೊಂದು ಹೇಳಿದ್ರು ಬಿ ಅವ್ರು ಗೊತ್ತಿಲ್ಲ ಯಾಕೆ ಕರೆದಿಲ್ಲ ಅಂದರೆ, ಅವರು ಹೈಸ್ಕೂಲ್ ಮಟ್ಟಕ್ಕೆ ಅಲ್ಲಿಗೆ ನಿಂತೋಗ್ತಾರೆ, ಪಿ ಯು ಕಾಲೇಜಲ್ಲೇ ಒಂದು ಡಿ ಡಿ ನಿಂತೋಗ್ತಾರೆ, ಡಿಗ್ರಿ ಕಾಲೇಜ್ಗೆ ಬೇರೆ ನಿಂತ್ಕೊಳ್ತಾರೆ. ಅದಕ್ಕೋಸ್ಕರ ನಾವು ಒನ್ ಟು ಫಿಫ್ತ್ವರೆಗೂ ನಾನು ಕೂಡ G K B M S ಶಾಲೆಯಲ್ಲಿ ಅಲ್ಲಿ ಅಧ್ಯಕ್ಷನಿದ್ದೀನಿ. ಬಚ್ಚೇಗೌಡರು ಸಾಹೇಬರು ನನ್ನ ಅಲ್ಲಿ ಇಟ್ಟಿದ್ದಾರೆ, ಮತ್ತು ಶರತ್ ಬಂದಾಗ ಅಲ್ಲೇ ಇಟ್ಟಿದ್ದಾರೆ. ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಎಲ್ಲನ ಕೇಳಿದರೆ ಕೇಳಿ, G K B M S ಅಲ್ಲಿ ಎರಡು ಕೋಟಿ ಐವತ್ತು ಲಕ್ಷದ್ದು ಬಿಲ್ಡಿಂಗ್ ಇದೆ, ಬನ್ನಿ ನೀವು ಯಾರಾದರೂ ಹೋದರೆ G K B M S ಶಾಲೆಯಲ್ಲಿ ಹೋಗಿ ನೋಡಿ. ಆಮೇಲೆ ಪ್ರತಿ ದಿವಸ ಸರ್ಕಾರದಿಂದ ಎರಡು ಮೊಟ್ಟೆ ಕೊಡ್ತಾಯಿದ್ರು, ಮತ್ತು ಇವ್ರ ಹೆಸರು ವಿಪ್ರೋಯಿಂದ ನಾಲ್ಕು ಮೊಟ್ಟೆ, ಒಟ್ಟು ಒಂದು ಒಂದು ವಾರಕ್ಕೆ ಆರು ದಿವಸ ಮೊಟ್ಟೆ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ತಿಂದೇ ಇದ್ದ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿ ಕೊಡ್ತೀವಿ. ತಿನ್ನಲೇಬಾರ್ದು ಅಂತೇನಿಲ್ಲ, ಶಕ್ತಿ ಬರಲಿ ಚೆನ್ನಾಗಿರಲಿ ಅನ್ನೋದು ಸಿದ್ದರಾಮಯ್ಯನವರ ಉದ್ದೇಶ ಇತ್ತು, ಅದಕ್ಕೋಸ್ಕರ ಕೊಟ್ಟರು. ಇವತ್ತು ಹೈ ಕ್ಯಾಂಪ್ ಯಾರು ಪ್ರಾಬ್ಲಮ್ ಇದೆ ಅವ್ರಿಗೆ ಇವತ್ತು ಕನ್ನಡಕ ಕೊಡೋದಕ್ಕೂ ರೆಡಿ ಇದ್ದೀವಿ. ಇಲ್ಲೇ ಇಟ್ಟಿದ್ರೆ ನಾವು ಪ್ರಾನ್ಸಿಪಾಲ್ ಇಬ್ಬರು ಹೋಗಿ ಅವರು ಸ ಶ್ಯಾಮ್ ಸುಂದರ್ ಅವ್ರು ತೋರಿಸಿದ್ರು, ಸರ್ ಇದನ್ನು ಕೊಡ್ತೀವಿ ಅಂತ. ಒಂದೇ ಒಂದು ನಾನು ನಿದರ್ಶನ ಮಾಡ್ದು, ಒಬ್ಬನ I camp ಕರ್ಕೊಂಡು ಹೋದೆ.
ಕರ್ಕೊಂಡೋಗಿ ಚೆಕ್ ಮಾಡಿಸಿದಾಗ ಒಂದು ಮಾತು ಹೇಳಿದ್ರು. ಎಲ್ಲ ಚೆಕ್ ಮಾಡಿಸಿದ್ರು. ಡಾಕ್ಟ್ರ್ ನನ್ನ ಕರೆದ್ರು, ಏನು ಕರ್ಕೊಂಬಂದ್ರಿ ಅವನಿಗೆ, ಇವನೇನು ಕಣ್ಣು ಕಾಣಲ್ಲ, ಬೋರ್ಡ್ ಕಾಣೋದಲ್ಲ ಅಂತ ಹೇಳ್ತಾವನೆ ಅಂತಂದ್ರು. ಆಮೇಲೆ ನನ್ನ ಕರೆದ್ಬಿಟ್ಟು ಸಪ್ರೇಟ್ ಕಬಿಡ್ತು, ಇಲ್ಲ ಇವನು ಓದಬೇಕಾಗ್ತದೆ ಅಂತ ನಮ್ಗೆ ಕಣ್ಣು ಕಾಣಲ್ಲ ಅಂತ ಹೇಳಿದ್ರೆ ಸುಳ್ಳು, ಇವನು ಕಣ್ಣು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಇವನು ಓದೋಕ್ಕಾಗ್ದಿರಾ ನಿಮ್ಗೆ ಕಣ್ಣು ಕಾಣಲ್ಲ ನನಗೆ ಬೋರ್ಡ್ ಮೇಲೆ ಅಂತ ಹೇಳ್ತಾನೆ, ಸುಳ್ಳು, ಇವನು ಕರ್ಕೊಂಡೋಗಿ ಕುಂಡ್ರಿಸ್ಬಿಟ್ಟು ಪಾಠ ಓದಿಸಿ ಅಂತಂದ್ರು. ನಾನು ನನ್ನ ನಿದರ್ಶನ ಮಾಡಿದೆ. ಅದಕ್ಕೋಸ್ಕರ ನಿಮಗೇನು ಸಹಾಯ ಬೇಕು ನಮ್ಮ ರೋಟರಿ ಕಡೆಯಿಂದ. ಆಮೇಲೆ ವಿಶೇಷವಾಗಿ ಮಕ್ಕಳು ಒಂದು ಇವತ್ತು ಹುಟ್ಟಿರೋ ಮಗುವಿಂದ ಹಿಡಿದು ಹನ್ನೆರಡು ವರ್ಷದ ಮಕ್ಕಳಿಗೆ ಮೂರರಿಂದ ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗ್ತದೆ ಹಾರ್ಟ್ ಸರ್ಜರಿಗೆ. ನಾವು ರೋಟರಿ ಕಡೆಯಿಂದ ನಾವು ಫ್ರೀ, ಒಂದು ನಯಾ ಪೈಸಾ ನಿಮ್ಮ ಹತ್ರ ತೊಗೊಳೋದಿಲ್ಲ, ನಾವು ಹಾರ್ಟ್ ಸರ್ಜರಿ ಮಾಡಿಸ್ತಾ ಇದ್ದೀವಿ. ನಿಮ್ಗೆ ಯಾವ್ದು ಏನಾರ ತೊಂದರೆ ಇದ್ದರೆ ನಮ್ಮ ಸುರೇಶ್ ಇಲ್ಲೇ ಇರ್ತಾರೆ, ತಿಳಿಸಿ, ನಮ್ಮ ರೋಟ್ರಿಗೆ ತಿಳಿಸಿ ಮಾಡ್ಕೊಡ್ತೀವಿ. ಇನ್ನು ಯಾವ್ಯಾವ ನಮ್ಮ ಕಡೆಯಿಂದ ಆಗುವಂಥದ್ದು ಏನೇನಿದೆ ಮಾಡ್ಕೊಡ್ತೀವಿ ಅಂತೇಳಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ತಾವೆಲ್ಲ ಇಲ್ಲದೇ ಇದ್ದರೆ ಈ ಕಾರ್ಯಕ್ರಮ ಕೋಆಪ್ರೇಷನ್ ಮಾಡಿ ನಮ್ಮ ರೋಟರಿ ಸಂಸ್ಥೆಗೆ ಒಳ್ಳೆಯದು. ಇವತ್ತೇನಾನ ಪೋಲಿಯೋ, ಇವತ್ತು ಯಾರು ಅಂಗವಿಕಲರು ಇಲ್ಲದೆ ಇದ್ರು, ಕುಂತ್ಕೊಂಡು ಯಾವ ರೀತಿ ಓಡಾಡ್ತಾ ಇದ್ರು, ಇದನ್ನೇನಾನ ಅಚೀವ್ಮೆಂಟ್ ಮಾಡಿದ್ರೆ ಯಾವ ಕ್ಲಬ್ಬು ಅಲ್ಲ, ರೋಟರಿ ಕ್ಲಬ್ನಿಂದ ನಾವು ಆ ಹನಿ ಆಗ್ತಾ ಇರೋದ್ರಿಂದ ನಾವು ಇವತ್ತಿನ ದಿವಸ ಯಾರಿಗೂ ಇಲ್ಲ. ಇರೋದು ಎರಡೇ ದೇಶದಲ್ಲಿ, ಒಂದು ಪಾಕಿಸ್ತಾನ್, ಒಂದು ಆಫ್ಘಾನಿಸ್ತಾನ್. ನಮ್ಮನ್ನಲ್ಲಿ ಬಿಡ್ತಾ ಇಲ್ಲ ಅವರು. ಬಿಟ್ಟಿದ್ರೆ ಇಡೀ ವರ್ಲ್ಡ್ ಮುಕ್ತ ಮಾಡ್ತೀವಿ. ಇವತ್ತು ನಾವೇನನ್ನ ನಮ್ಮ ಭಾರತ ದೇಶ ಹತ್ತು ಕೋಟಿ ಕೊಟ್ಟರೆ ಅಮೇರಿಕದಲ್ಲಿ ಐವತ್ತು ಕೋಟಿ ಕೊಡ್ತಾರೆ. ಅದಕ್ಕೋಸ್ಕರ ನೀವೇನು ಭಯ ಪಡೋಷ್ಟಿಲ್ಲ, ಎಲ್ಲ ಫ್ರೀ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.